ಇನ್ನ ಆರು ತಿಂಗಳದಾಗ ಮನಿ ರೆಡಿ ಆಗ್ಬೇಕು.
ಆಯ್ತು ಸರ್.
ಏನ್ ನೋಡ್ಕೋ,
ಹಾಂ ರೀ. ಹಾಂ ರೀ.
ನೋಡು ಕರೆಕ್ಟ್ ನೋಡ. ಹತ್ತು ಆಫ್ಟರ್ ಬಿಲ್ಡಿಂಗ್ ಯಾರು ಒಳ್ಳೆ ಚಂದ ಕಟ್ತಾರ ಅವ್ರ ಮೇಸ್ತ್ರಿ ನೋಡು.
ಹಾಂ ರೀ. ಹಾಂ ರೀ. ಆಯ್ತು ಸರ್, ಹೇಳೇನ್ರಿ ಸರ್, ಫೋನ್ ಮಾಡೇನ್ರಿ, ಬರತ್ತಾರ.
ಫೋನ್ ಹಚ್ಚ ಸರ್. ಯಾವ ಬರ್ತಾನೆ ನೀನು?
ಬರ್ತಾನೆ ಸರ್, ಫೋನ್ ಮಾಡೇನ್ರಿ, ಬರತ್ತಾನ್ರಿ.
ಬೇಗ ಬಾ ಅಂತ ಹೇಳ.
ಓಕೆ ಸರ್, ಹೇಳೇನ್ರಿ.
ಈತ ಏನೈತೆ, ನಾಕಾರ ಏನೈತೆ, ಗಾಡಿ ಏನು, ಈತ ಹತ್ತ ಹತ್ತು ಆಫ್ಟರ್ ಬಿಲ್ಡಿಂಗ್ ಕಟ್ಟಕುಂತೀನಪ್ಪ ನಾನು. ಆ ಏನ್ ಸಾದಾ ಕಟ್ಟಕುಂತೀನಿ ಅಂತ ಮಾಡಿದೆ ನಾನು? ಈ ಅಂತ ಮೇಸ್ತ್ರಿ ಕೊಟ್ಟಿ ನೀನು ಮರ ನೀನು.
ಸರ್ ಸಾರಿ, ಟಿ ವೈಸ್ನಾಗ ಬಂದೆಲ್ಲ ಸ್ಟ್ಯಾಂಡ್ ಆಗೋದ್ ನೋಡ್ಲಿಲ್ಲ, ಎಕ್ಸ್ಪ್ರೆಷನ್ನಾಗ ಏನಾರು ಮಾತಾಡ್ಕೊಬಿಟ್ಟಿರಿ ಸರ.
ಹಾ
ನನ್ನ ಬಗ್ಗೆ ಹಗ್ರ ತಿಳ್ಕೊಬ್ಯಾಡ್ರಿ. ಯಾವ ಕಾಂಟ್ರಾಕ್ಟರ್ ಕೊಟ್ರಿ ಗೊತ್ತಿದ್ದಿಲ್ಲ ನೀವು? ಮೇಸ್ತ್ರಿ ಇದೀನಿ ನಾನು ಸರ. ಗುಲ್ಬರ್ಗ, ರಾಯಚೂರ್, ಯಾದಗಿರಿ, ಕೊಪ್ಪಳ, ವಿಜಯನಗರ, ಬಳ್ಳಾರಿ ಇಷ್ಟು ಊರಾಗ ಒಂದೊಂದು ಕ್ವಾಟಿ ಅದ ನೋಡ್ರಿಲ್ಲ. ಆ ಕ್ವಾಟಿ ಯಾರ್ ಕಟ್ಟಾರ ಗೊತ್ತಿದ್ದೇನ?
ಯಾರು ಕಟ್ಟ್ಯಾರ?
ನಾನು ಕಟ್ಟಿಲ್ಲ
ಹಾ,
ಸರ. ಇಲ್ಲೊಂದು ಅರಮನೆ ಐತ್ ನೋಡ್ರಿನ?
ಯಾವ್ರಾಗ?
ಇಲ್ಲ ಸರ್, ಇದ ಊರ. ಯಾವ ಊರ ಐತ್ಲಾ?
ಗುರುಗುಂಟ.
ಆ ಗುಡ್ಗುಂಡದಾಗ ಒಂದು ಅರಮನೆ ಐತ್ ನೋಡ್ರಿಲ್ಲ.
ಹಾ ಹಾ ರಾಜರು.
ಹಾ, ಅದನ್ನ ನಾನ್ ಕಟ್ಟಿಲ್ಲ ಸರ್.
ಹಾ
ಹಟ್ಟಿ ಚಿನ್ನಗಣಿ, ಹಾ, ಅದನ್ನ ನಾನ್ ಕಟ್ಟಿಲ್ಲ.
ಹಾ ಗೋಲ್ಡ್ ಬಿನ್ಸ್. ಹಾ ಮತ್ತೇನ್ ಕಟ್ಟಿದ್ರಿ?
ನಾನ್ ಬರೇ ಕೆಲಸ ಹಿಡಿತೀನಿ ಸರ್.
ಹಾ
ಕಟ್ಟಾರಲ್ಲ ನಮ್ ಲೇಬರ್ಸ್ ಕಟ್ತಾರೆ.
ನಿನ್ ಲೇಬರ್ಸ್ ಎಲ್ಲಿ?
ನನ್ ಲೇಬರ್ ಸರ್ ಒಂಚೂರು ಆ ಕಡೆ ನೋಡ್ರಿ.
ಮೇಕೆ ಮೇಸ್ತ್ರಿ ಅಂತ ಭಾಳ ಮನ್ಸಿಗೆ ಬಂದಾನ.
ಆಯ್ತು ಸರ್.
ಮ್ಯಾಲೆ ಮತ್ತೆ ಅದು ಏನಾರ ಹೆಚ್ಚಿಗೆ ನಿನ್ ಕಡೆನ ಏನ ಒಂದ್ ಲಕ್ಷ ರೂಪಾಯಿ ಸಾಯಂಕಾಲ ಮನ್ತಾಗ ಬಂದು ಇಸ್ಕೊಂಡ್ ಹೋಗ್ಬಿಡು.
ಆಯ್ತು ಸರ್, ಆಯ್ತು ಸರ್.
ಸರಿ ಓಕೆ ನೋಡು ಬಿಡ, ಮತ್ತೇನಿಲ್ಲ.
ಏ ಸರ್, thank you sir. ಏ ನಡ್ರಿ, ಕೆಲಸ ಸಿಕ್ಕೈತಿ. ಏ ಬರ್ರಿ ಬರ್ರಿ, ಮಾಡ ಬರ್ರಿ, ಕೆಲಸ ಬರ್ರಿ. ಮಸ್ತ್ ಕೆಲಸ ಸಿಕ್ಕೈತಿ. ಒಂದ್ ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಾರ. ಏನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಇನ್ನೊಂದ್
ಮೇಸ್ತ್ರಿ ಇದ ಖುಷಿಗೆ ಒಂದ್ ಏನಾರ ಇಮಾಲ್ ಪಿಮಾಲ್ ಹೇಳ್ತೀರಿ?
ತಳ್ಳೆ ಇಮಲ್ ಗಿಮಲ್ ಕೊಡ್ತೀನಿ ತಳ್ಳೆ. ಮೊದ್ಲು ನಮ್ಮ ಫೋನ್ ಮಾಡಿ cash B M W book ಮಾಡಂತೀನಿ.
ಜಲ್ದಿ ಹೇಳ್ರಿ.
ಯಾವ ಆ ಮಸ್ತ್ ಒಂದ್ ಕೆಲಸ ಸಿಕ್ಕೈತಿ. ಹತ್ತಪ್ರ ಬಿಲ್ಡಿಂಗ್ ಕಟ್ಬೇಕಂತ. ರೊಕ್ಕ ಮಾತ್ರ ಕಂಡಂಗ್ ಬರ್ತಾವ. ಒಂದ್ ಬಿ ಎಂ ಡಬ್ಲ್ಯೂ ಬುಕ್ ಮಾಡಿಬಿಡಿ ಈಗ. ಹಾ ಸರಿ, ಕೆಲ್ಸ ಸ್ಟಾರ್ಟ್ ಮಾಡ್ಬಿಡ್ತೀನಿ ಈಗ ನಾನು. ಏನಿಲ್ಲ, ಅವ್ರ ಏನೋ ಇಟ್ಟಂಗೇಳಿ ಪಟ್ಟಂಗೇಳಿ ಏನೋ ತಗೊಂಡಾಗಿಲ್ಲ, ಅಲ್ಲಿ ತಕ ಇಲ್ಲಿ ಕಸ ಕಿತ್ತಿರ್ತೀವಿ ನಾವು. ಅವ್ರ ಬಂದ್ ಮೇಲೆ ನೋಡಿದ್ರ ಅಂತ. ಹಾ ಯವ್ವ ಸರಿ, ಬಿ ಎಂ ಡಬ್ಲ್ಯೂ ಬುಕ್ ಮಾಡ. ಓಕೆ ನಡ್ರಿ, ಪಟ ಪಟ ಕೆಲಸ ಮಾಡ ಬರ್ರಿ.
ಏ ಎಟ್ಟ ಕುಂತಿರ್ಲಿ ಬರೀ ಪತಿ ಪತ್ತ
ಇಪ್ಪತ್ತು ಇಪ್ಪತ್ತು ರೀ ಮೇಸ್ತ್ರಿ.
ಏ ಏನ್ ಮಾಡಕತ್ತಿ ನೀನು?
ನಿಮ್ಮಲ್ಲಿಗ ರೊಕ್ಕ ಆವಾಗ.
ತಿಂಗಳ ತುಂಬ ಮಾಡಾಕತ್ತಿ.
ನಮಸ್ಕಾರ ರೀ ಸರ.
ಹಾ
ಅದೇ ರೀ ನೀವು ಲಕ್ಷ ರೂಪಾಯಿ ಏನ್ ಅಡ್ವಾನ್ಸ್ ಕೊಟ್ಟೋಗಿರಿ, ಇಲ್ಲೇ ಇಟ್ಕೊಂಡ್ ಕುಂತೀನ್ರಿ.
ಹಾ ಹಾ
ಅದು ನಿಮ್ದು ಅದ ರೀ, ಅದು ಇಟ್ಟಂಗಳ್ಳಿ ಸಿಮೆಂಟು ಉಸುಗು ನೀರು ಯಾವ ಬಂದಿಲ್ರಿ, ಅದಕ್ಕೆ ಕೆಲಸ ಮಾಡಿಲ್ಲ ನೋಡ್ರಿ. ನಮ್ಮ ಹುಡ್ರಾಗ ಚಕ್ಕಾರ ಆಡ್ಕೊಂಡ್ ಕುಂತಾವ.
ಆಡ್ರಿ ಆಡ್ರಿ.
ಹ್ಮ್ ಬಾರಿ ಆಡ್ತಾರ್ರಿ ಚಕ್ಕಾರ. ಅಲ್ರಿ ಸರ, ಇಟ್ಟಂಗಳ್ಳಿ ಉಸುಗ್ ಯಾವಾಗ ಕಳಿಸ್ತೀರಿ?
ಮತ್ತೆ ಒಂದ್ ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ನೇನ್ ಮತ್ತೆ?
ಇದು ನಮ್ಗಲ್ಲನ್ರಿ ರೊಕ್ಕ ಮತ್ತೆ?
ಮತ್ತೆ ಉಸುಗೆ ಇಟ್ಟಂಗಳು ತರ್ಸಪ್ಪ ಅಂತ ಒಂದ್ ಲಕ್ಷ ಅಡ್ವಾನ್ಸ್ ಕೊಟ್ಟೆ ನಾನ್ ನಿಮ್ಗೆ.
ಅಯ್ಯ ಮೊದ್ಲೇ ಹೇಳ್ಬೇಕಿಲ್ರಿ ಸರ್, ನಾವು ಕೊಟ್ಟಿಲ್ಲ ಅಂತ ಮಾಡಿ ನಮ್ಗೆ ಇದು ನಮ್ಗ್ ರೊಕ್ಕ ಊಟಕ್ಕೆ ಕೊಟ್ರಿ ಅಂತ ಮಾಡಿ ನಾವ್ ಹಿಂಗತಿ ಮಾಡ್ಕೊಂಡ್ ಕುಂತಿದ್ವಿ.
ದಿನ ಊಟಕ್ಕೆ ಒಂದ್ ಲಕ್ಷ ರೂಪಾಯಿ ಕೊಟ್ಕೊಂಡ್ ಕುಂತ್ ಬಿಡ್ತಿತ್ತು ನಿಮ್ಗೆ.
ಇಲ್ಲ ಭಾರಿ ಚಲೋ ಆಯ್ತ್ರಿ.
ಹಾ ನಮ್ ಸಾವುಕಾರ ನಿಂದ ಬಂಬಡ ಚಲೋ ಮಾಡ್ತಾ ನಿಂದ ನನಗ. ಏ ಈ ತರ ಮಾಡಿದ್ರೇನು ನಿಮ್ ನಮ್ ಕಾಟ ಕೆಲ್ಸ ಕೊಟ್ಟನಲ್ಲ ಹೆಂಗಿದೆ?
ತಪ್ಪಾತ್ರಿ ಸರ್.
ಹೋಗ್ ಶಾಣೆ ಹೋಗ್.
ಓರ್ ಏ ಓ ಒಂದಲ್ಲೇ ಮೇಸ್ತ್ರಿ
ಏ ಮೇಸ್ತ್ರಿ ಬರ್ರಿ.
ಬರ್ರಿ ಬರ್ರಿ.
ಒಂಬತ್ತು
ಏ ಹಂಗೆತ್ತ ಓ ಶಾಣೆ ಹೋಗ್ ನಡಿ.
ಇಲ್ಲಿ ಮೇಸ್ತ್ರಿ ಒಂದ್ ಲಕ್ಷ ರೂಪಾಯಿ ತಕ್ಷಂಬಿಟ್ ನಾನು. ಇರ್ಲಿ ಬರ್ಲಿ, ಇದ್ರಕ್ಕಿಂತ ದೊಡ್ಡ ಕೆಲಸ ಸಿಗ್ತು ಬರ್ರಿ.
ಮೇಸ್ತ್ರಿ.
ಏ ತಳ್ಳಿ, ನಮ್ಮ ಬಿ ಎಂ ಡಬ್ಲ್ಯೂ ಬುಕ್ ಮಾಡಂತಂದಿದ್ದೆ ನಾನು, ಕ್ಯಾನ್ಸಲ್ ಮಾಡಕ್ ಹಚ್ಬೇಕು. ಹಲೋ ಯಾವ? ಹಾ ಅದು ಬಿ ಎಂ ಡಬ್ಲ್ಯೂ ಕ್ಯಾನ್ಸಲ್ ಮಾಡಿಬಿಡು. ಓಕೆ.
ಇದೇ ಕೇಳಿಸ್ತಿಲ್ಲ ಅನ್ಬೇಕಾಯ್ತು ನೀನು.
ಯಾವ್ದೋ ಫೋನ್ ಬರಕುಂತೈತಿ. ಹಲೋ ಹಾ ರೀ, ನಾನು ರೀ ಮೇಸ್ತ್ರಿ. ಏನ್ರಿ ನಾಲ್ಕು ರೂಮ್ ಕಟ್ಟೋದು ರೀ? ಅಷ್ಟ ಲೈನ್ ಆಗಿರ್ರಿ, ಒಂದ ಒಂದ್ ನಮ್ಮ ಅವ್ಗ ಫೋನ್ ಮಾಡಿಬಿಡ್ತೀನಿ. ಹಲೋ ಯವ್ವ, ಮಸ್ತೊಂದೊಂದ್ ದೊಡ್ಡ ಕೆಲಸ ಸಿಕ್ಕೈತಿ. ಹಾ ಬಿ ಎಂ ಡಬ್ಲ್ಯೂ ಫಿಕ್ಸ್ ಮಾಡಿಬಿಡಿ ಈ ಸದ್ಯ. ಹಾ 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 ರೀ ಸರ್, ಎಲ್ಲಿ ಬರ್ಬೇಕ್ರಿ? ಲೊಕೇಶನ್ ಕಳಿಸ್ತೀರಿ? ಹ್ಞೂ ಸರ್, ಓಕೆ ರೀ, ಅಲ್ಲಿಗೆ ಬಂದೀವ್ರಿ. ಮಸ್ತೊಂದೊಂದ್ ನಾಲ್ಕು ರೂಮ್ ಕಟ್ಬೇಕಂತ ಮಸ್ತ್ ಸಿಕ್ಕೈತಿ, ಅಲ್ಲಿಗೆ ಹೋಗ್ಬಿಡಮ್ರಿ.
ಆಯ್ತು.
ಬರ್ರಿ, ನೀವೇನೈತಿ ಕಾರ್ ತಗೊಂಬಂದು ಅಲ್ಲಿಗೆ ಬರ್ರಿ, ನಾ ಏನೈತಿ ಈ ಕಡೆ ಬರ್ತೀನಿ.
ಓಕೆ ಮೇಸ್ತ್ರಿ, ಡನ್ ಮೇಸ್ತ್ರಿ.
ರೈಟ್, ಓಕೆ, ಬಾಯ್.